ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಮಿಶ್ರ ಮೊಳಕೆ ಕಾಳುಗಳನ್ನು ಬಳಸಿ ಒಂದು ಪಲಾವ್ ರೆಸಿಪಿನ ಇವತ್ತು ಮಾಡ್ತಾಯಿದ್ದೀನಿ. ಎಲ್ರಿಗೂ ಗೊತ್ತೇ ಇದೆ ಮೊಳಕೆ ಕಾಳುಗಳಲ್ಲಿ ಎಷ್ಟೊಂದು ಪೌಷ್ಟಿಕಾಂಶ ಇದೆ. ಅದರಲ್ಲೂ ವೆಜಿಟೇರಿಯನ್ಸ್ಗಂತೂ ಎಷ್ಟು ಸಾಧ್ಯನೋ ಅಷ್ಟು ಮೊಳಕೆ ಕಾಳನ್ನು ಬಳಸಿ ಅಡುಗೆಗಳನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸು ಸಿಗುತ್ತೆ. ನಾನಿಲ್ಲಿ ಮೊಳಕೆ ಕಾಳುಗಳನ್ನು ತೊಗೊಂಡಿದ್ದೀನಿ. ಹೆಸರು ಕಾಳು, ಕಡಲೆಕಾಳು, ಅಲಸಂದೆ ಕಾಳು, ಹುರುಳಿಕಾಳು, ಹೀಗೆ ಎಲ್ಲ ಥರದ್ದು ಕಾಳುಗಳನ್ನು ಒಂದೊಂದು ಹಿಡಿಯಷ್ಟು ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತರಕಾರಿಗಳು, ಗೆಡ್ಡೆಕೋಸು, ಈರುಳ್ಳಿ, ಹುರುಳಿಕಾಯಿ, ಕ್ಯಾರೆಟ್ ಎಲ್ಲನೂ ಸ್ವಲ್ಪ ಸಣ್ಣದಾಗೆ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಬಳಸಲ್ಲ, ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಮತ್ತು ರುಬ್ಬೋದಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಕಾಯಿ ತುರಿ. ಇಲ್ಲಿ ಸ್ಪೈಸಸ್ನ ನಾನು ಬಳಸಲ್ಲ ಸಪ್ರೇಟಾಗಿ, ಯಾಕೆಂದರೆ MTR pulao ಮಸಾಲೆ ಪುಡಿನ ಇಲ್ಲಿ ಬಳಸ್ತಾ ಇದ್ದೀನಿ. ಮೊದಲಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಕಟ್ಟು ಪುದೀನ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡೆ. ಎಷ್ಟು ಬೇಕಾದರೂ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು ಅವ್ರವ್ರ ಇಷ್ಟದ ಪ್ರಕಾರ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಸ್ವಲ್ಪ ಕಾಯಿ ತುರಿ, 2-3 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ತುಂಬ ನೀರು ಹಾಕ್ಕೊಂಡು ರುಬ್ಬೋದು ಬೇಡ. ಮಸಾಲೆ ರುಬ್ಬಿ ರೆಡಿ ಆಯಿತು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದೆ. ಅನ್ನನ ನಾನು ಮೊದಲೇ ಉದುರುದ್ರಾಗಿ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, 1/4 ಟೀ ಸ್ಪೂನಷ್ಟು ಜೀರಿಗೆ, ಒಂದು Bay leaf, ಕರಿಬೇವಿನ ಸೊಪ್ಪು, ಈರುಳ್ಳಿ, ಕ್ಯಾರೆಟ್, Beans ಎಲ್ಲನೂ ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ನಾವು ಕುಕ್ಕರಲ್ಲಿ ಮಾಡೋ ಪಲಾವ್ಗಾದರೆ ಸ್ವಲ್ಪ ದಪ್ಪದಾಗಿ ಹಚ್ಕೊಳ್ಬೇಕು ತರಕಾರಿಗಳನ್ನು. ಇಲ್ಲಿ ಡೈರೆಕ್ಟಾಗಿ ಫ್ರೈ ಮಾಡಿ ಮಿಕ್ಸ್ ಮಾಡೋದ್ರಿಂದ ಸಣ್ಣದಾಗೆ ಹೆಚ್ಕೊಂಡಿದ್ದೀನಿ. ತರಕಾರಿಗಳು ಆಪ್ಷನಲ್ಲು, ಬರೀ ಮೊಳಕೆ ಕಾಳುಗಳನ್ನು ಅಷ್ಟೇ ಬಳಸಿ ಕೂಡ ಪಲಾವ್ ಮಾಡ್ಕೊಳ್ಬೋದು. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ತರಕಾರಿಗಳನ್ನು ಸೇರಿಸಿದ್ದೀನಿ. ಯಾವ ತರಕಾರಿ ಇದ್ದರೆ ರೆಡಿ ಇದ್ದರೆ ಅದನ್ನು ಅಷ್ಟನ್ನೇ ಬಳಸ್ಕೊಂಡು ಕೂಡ ಇದನ್ನು ಮಾಡ್ಕೊಳ್ಬೋದು. ಇದು ಮೇಯ್ನಾಗಿ ಮೊಳಕೆ ಕಾಳುಗಳೇ ಇಂಪಾರ್ಟೆಂಟು. ಈಗ ಮೊಳಕೆ ಕಾಳುಗಳನ್ನು ಹಾಕ್ತಾಯಿದ್ದೀನಿ. ಮೊಳಕೆ ಕಟ್ಟಿದ ಕಾಳುಗಳು ಸಾಫ್ಟಾಗಿರೋದ್ರಿಂದ ಇದನ್ನು ಕುಕ್ಕರಲ್ಲಿ ಬೇಯಿಸ್ಬೇಕಂತ ಏನಿಲ್ಲ. ಈ ರೀತಿ ಎಣ್ಣೆನಲ್ಲಿ ಫ್ರೈ ಮಾಡಿದ್ರೂ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ತರಕಾರಿಗಳೆಲ್ಲ ಸಾಕಷ್ಟು ಫ್ರೈ ಆಗಿಬಿಡುತ್ತೆ ಹೀಗೇನೆ.
ಇದು ಒಂದು ಅತಿ ಸುಲಭವಾಗಿ ಮಾಡ್ಕೊಳ್ಳುವಂಥ ಪಲಾವ್ ರೆಸಿಪಿ. ಮೊಳಕೆ ಕಾಳು ಬಳಸೋದ್ರಿಂದ ತುಂಬ ಹೆಲ್ತಿ ಕೂಡ, ಹೆಲ್ತ್ಗೆ ತುಂಬ ಒಳ್ಳೆಯದು. ಅನ್ನಕ್ಕೊಂದು ರೆಡಿ ಇಟ್ಕೊಂಡ್ಬಿಟ್ರೆ ಬೇಗ ಮಾಡ್ಕೊಂಬಿಡ್ಬೋದು. ವರ್ಕಿಂಗ್ ವುಮೆನ್ ಕೂಡ ಬೆಳಗ್ಗೆ ಹೊತ್ತಿನ ಗಡಿಬಿಡಿನಲ್ಲಿ ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ. ಹೈ ಫ್ಲೇಮ್ ಇಟ್ಕೊಂಡು ಸುಮಾರು ಹೊತ್ತು ತರಕಾರಿಗಳು ಕಾಳುಗಳನ್ನೆಲ್ಲ ಹುರಿದಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 10 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡೋಣ. ತರಕಾರಿಗಳೆಲ್ಲ ಸ್ವಲ್ಪ ಸಾಫ್ಟಾಗಿ ಬೇಯುತ್ತೆ. ತುಂಬ ಸಿಮ್ಮಲ್ಲಿ ಇಡಬೇಕು, ತುಂಬ ಕಡಿಮೆ ಉರಿ ಇಡಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು 10 ನಿಮಿಷ ಮುಚ್ಚಿಟ್ಟಿದ್ದೆ. ತರಕಾರಿ ಕಾಳುಗಳು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ರುಬ್ಕೊಂಡಿರೋ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಹುರಿಬೇಕು. ಇನ್ನು ಉಪ್ಪು ಮಸಾಲೆ ಎರಡು ಹಾಕಿಲ್ಲ, ಪಲಾವ್ ಮಸಾಲೆ ಎರಡು ಹಾಕೋಣ. ಈಗ ಪಲಾವ್ ಮಸಾಲೆ 1 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ಬೇರೆ ಯಾವ ಸ್ಪೈಸಸ್ಸು ಹಾಕಲಿಲ್ಲ, ಒಂದೇ ಒಂದು ಪಲಾವ್ ಎಲೆ ಬಿಟ್ಟು. ಉಪ್ಪು 2.5 ಟೀ ಸ್ಪೂನಷ್ಟು ಹಾಕ್ತೀನಿ. ನಾನಿಲ್ಲಿ ಒಂದು ಪಾವಷ್ಟು ಲೆಕ್ಕದಲ್ಲಿ ಅಕ್ಕಿ ತೊಗೊಂಡಿದ್ದೆ. ಮಸಾಲೆನಲ್ಲಿರೋ ನೀರಿನಂಶ ಹಿಂಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ನೀರಿನಂಶ ಎಲ್ಲ ಹಿಂಗಿದೆ, ಮಸಾಲೆನಲ್ಲಿದ್ದಿದ್ದ ನೀರಿನಂಶ ಎಲ್ಲ. ಈಗ ಅನ್ನನ ಸೇರಿಸೋಣ. ಇದರಲ್ಲಿ ಅನ್ನ ಸೇರಿಸುವಾಗ ಫ್ಲೇಮ್ನ ಕಡಿಮೆ ಇಟ್ಕೋಬೇಕು. ನಾನಿಲ್ಲಿ ಬಾಸ್ಮತಿ ರೈಸ್ ಅರ್ಧದಷ್ಟು, ಆಮೇಲೆ ರಾಜಮುಡಿ ಅಕ್ಕಿ ತೊಗೊಂಡೆ. ಇದು ಕೂಡ ರಾಜಮುಡಿ ಅಕ್ಕಿ ಉದುರುದ್ರಾಗಿ ಚೆನ್ನಾಗಾಗುತ್ತೆ, ಇದನ್ನು ಕೂಡ ತೊಗೊಳ್ಬೋದು. ಇಲ್ಲ ಅಂದರೆ ಸೋನಾ ಮಸೂರಿ ಅಕ್ಕಿ, ಬರೀ ಸೋನಾ ಮಸೂರಿ ಅಕ್ಕಿ ಅಷ್ಟೇ ಬಳಸಿ ಮಾಡ್ಬೋದು. ಬರೀ ಬಾಸ್ಮತಿ ರೈಸ್ ಕೂಡ ಉಪಯೋಗಿಸಿ ಮಾಡ್ಬೋದು, ಅವ್ರವ್ರ ಚಾಯ್ಸು. ಆದರೆ ಅನ್ನ ಮಾತ್ರ ಹುಡಿ ಹುಡಿಯಾಗಿ ಮಾಡ್ಕೊಂಡಿರಬೇಕು. ಮುದ್ದೆ ಆದರೆ ಚೆನ್ನಾಗಿರಲ್ಲ ಈ ಪಲಾವು. ನಾವು ರೆಗ್ಯುಲರ್ ಪಲಾವ್ನ ಕೂಡ ಇದೇ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ, ಉದುರುದ್ರಾಗಿರುತ್ತೆ, ತರಕಾರಿಗಳೆಲ್ಲ ಕ್ರಂಚಿಯಾಗಿ ಬಾಯಿಗೆ ಸಿಗುತ್ತೆ ತಿಂತಾಯಿದ್ರೆ. ಥರ ನುಣ್ಣಗೆ ಬೇಯೋದಕ್ಕೂ ಎಣ್ಣೆನಲ್ಲಿ ಫ್ರೈ ಆಗೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಈ ಅನ್ನ ಮಿಕ್ಸ್ ಮಾಡಬೇಕಾದ್ರೆ ಮಾತ್ರ ತುಂಬ ಕಡಿಮೆ ಫ್ಲೇಮ್ ಇಟ್ಕೊಂಡು ಮಾಡಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ಸು. ಬೆಳಗಿನ ತಿಂಡಿಗೂ ಚೆನ್ನಾಗಿರುತ್ತೆ, ಇಲ್ಲ ರಾತ್ರಿ ಊಟಕ್ಕೂ ಚೆನ್ನಾಗಿರುತ್ತೆ ದಿಢೀರಂತ ಮಾಡ್ಕೊಳ್ಳೋದಕ್ಕೆ. ಮತ್ತು ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಪಿಕ್ನಿಕ್ ಎಲ್ಲಾದರೂ ಹೋದಾಗ ಕ್ಯಾರಿ ಮಾಡಬೇಕು ಅಂತಂದ್ರೂ ಈ ರೀತಿ ಪಲಾವ್ ಮಾಡ್ಕೊಂಡು ಹೋಗ್ಬೋದು. ಉಪ್ಪಿಟ್ಟು ಚಿತ್ರಾನ್ನ ಮಾಡೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೋ ಅಷ್ಟೇ ಟೈಮಲ್ಲಿ ಈ ಪಲಾವನ್ನ ಕೂಡ ಮಾಡ್ಕೊಳ್ಬೋದು. ಇನ್ನೊಂದು ಐಟಮ್ ಹಾಕೋದು ಬಾಕಿ ಇದೆ, ನಿಂಬೆ ರಸ ಹಿಂಡೋದು. ನಿಂಬೆ ರಸ ಹಿಂಡೋದನ್ನು ಪಲಾವ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಸ್ಟವ್ ಆಫ್ ಮಾಡೋ ಟೈಮಲ್ಲಿ ನಿಂಬೆ ರಸ ಹಿಂಡಬೇಕು. ನಿಂಬೆ ರಸ ಹಿಂಡ್ಬಿಟ್ಟು ಬಿಸಿ ಮಾಡಿದ್ರೆ ಕಹಿ ಬರೋ ಚಾನ್ಸಸ್ ಇರುತ್ತೆ. ಕಡೆಯಲ್ಲಿ ನಿಂಬೆ ರಸ ಹಿಂಡಿದ್ರೆ ತುಂಬ ಕರೆಕ್ಟಾಗಿರುತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಸ್ಟವ್ ಆಫ್ ಮಾಡಿದ್ಮೇಲೆ ನಿಂಬೆ ರಸ ಹಿಂಡ್ತೀನಿ. ಇಷ್ಟು ಪಲಾವ್ಗೆ ಒಂದು ಇಡೀ ನಿಂಬೆ ರಸ ಹಿಂಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೆಟೊ ಏನು ಹಾಕಿಲ್ಲದೆ ಇರೋದ್ರಿಂದ ಹುಳಿಗೆ ನಿಂಬೆ ರಸನೇ. ಈಗ ಮಿಶ್ರ ಮೊಳಕೆ ಕಾಳುಗಳ ಪಲಾವ್ ರೆಡಿ ಆಯಿತು.